ಬಿಹಾರದಲ್ಲಿ NDAಗೆ ಅಭೂತಪೂರ್ವ ಮುನ್ನಡೆ. 200ಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ NDAಗೆ ಮುನ್ನಡೆ ಸಿಕ್ಕಿದೆ. ಭರ್ಜರಿ ದ್ವಿಶತಕವನ್ನ ಬಾರಿಸಿದೆ NDA. ಚುನಾವಣಾ ಅಖಾಡದಲ್ಲಿ ಮಖಾಡೆ ಮಲಗಿದೆ MGB. Double century NDAಗೆ ಸಿಕ್ಕಿರೋದು. ದ್ವಿಶತಕ 200ಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಗೆದ್ದು ಬೀಗಿದೆ. ಇದು ಕೂಡ ಐತಿಹಾಸಿಕವಾದಂತಹ ದಾಖಲೆ NDAದು. ಇನ್ನು MGB Mahagathbandhan ಏನಿದೆ, ಮಖಾಡೆ ಮಲಗಿಬಿಟ್ಟಿದೆ. ವಾಪಸ್ ತಿರುಗಿ ನೋಡೋಕ್ಕಾಗಲ್ಲ, ಮುಖ ಇಲ್ಲ ಅವರಿಗೆ ತೋರಿಸ್ಲಿಕ್ಕೆ. ಅತ್ಯಂತ ಕಳಪೆ ಪ್ರದರ್ಶನ ಇದು, ಹೀನಾಯ ಪ್ರದರ್ಶನ. 33ಕ್ಕೆ ಬಂದಿದೆ ರೀ MGB. 243 ಕ್ಷೇತ್ರ, ಬರೀ 33, ಕಾಲು ಪರ್ಸೆಂಟ್ಗೆ ಬಂದಿದೆ ಈಗ NDAಗೆ ಹೋಲಿಸಿದ್ರೆ. ಹಾಗಾಗಿನೇ ಈಗ Mahagathbandhan ಇಷ್ಟು ಕೆಳಮಟ್ಟಕ್ಕೆ ಯಾಕೆ ಹೋಯಿತು? ಇಲ್ಲಿ RJD ಕಾಂಗ್ರೆಸ್ನ ನಂಬಿ ತಪ್ಪು ಮಾಡ್ತಾ ಅಥವಾ ಕಾಂಗ್ರೆಸ್ RJD ನಂಬಿ ತಪ್ಪು ಮಾಡ್ತಾ? ಕಾಂಗ್ರೆಸ್ಗೆ ಹೇಳಿಕೊಳ್ಳುವಂಥ ನೆಲೆ ಇಲ್ಲ ಅಲ್ಲಿ. ಲಾಸ್ಟ್ ಟೈಮ್ 19 ಸ್ಥಾನ ಗೆದ್ದಿತ್ತು, ಲಾಸ್ಟ್ ಟೈಮ್ ಆದರೂ ಸ್ವಲ್ಪ ಪರವಾಗಿರಲಿಲ್ಲ. ಆದರೆ ಈ ಬಾರಿ ಡಬಲ್ ಅಂಕಿಗೆ ಹೋಗಿಲ್ಲ, 4-5ರಲ್ಲೇ ಇನ್ನೂ ಗುದಾಡ್ತಾ ಇದ್ದಾರೆ. ಕಾರಣಗಳು ಬೇರೆ ಬೇರೆ ಇದ್ದಾವೆ MGA ಈ ಮಟ್ಟಿಗೆ ಸೋಲಿಕ್ಕೆ ಕಾರಣಗಳು ಕೂಡ. ಆದರೆ ಒಂದು, ಬಿಹಾರದಲ್ಲಿ ಕಾಂಗ್ರೆಸ್ಗೆ ನೆಲೆ ಕಳೆದುಕೊಳ್ಳುವಂಥ ಭಯ ಶುರುವಾಗ್ಬಿಟ್ಟಿದೆ. ಹಾಗಾಗಿನೇ ಈಗ 3-4 ಸ್ಥಾನಗಳಿಗೆ ಬಂದು ನಿಂತಿದೆ. ನಾಯಕತ್ವದ ಕೊರತೆ ಅವ್ರಿಗೂ ಕೂಡ. ಸ್ಥಳೀಯವಾಗಿ ಬಿಹಾರದಲ್ಲಿ ಕಾಂಗ್ರೆಸ್ನಲ್ಲಿ ಅಂಥ ಫೇಸಸ್ ಇಲ್ಲ, ನಾಯಕರು ಯಾರೂ ಇಲ್ಲ. ಅವರು Rahul Gandhi ಅವ್ರನ್ನೇ ನೆಚ್ಕೊಂಡಿದ್ದಾರೆ. ಆದರೆ ಅವರ ಕಮಾಲ್ಗಳು ಯಾವುದೂ ಕೂಡ ಇಲ್ಲಿ ವರ್ಕೌಟ್ ಆಗಿಲ್ಲ. ಓಟ್ ಚೋರಿ ಅಭಿಯಾನ ಕೂಡ ಇಲ್ಲಿ ಮತದಾರರ ಕೈ ಹಿಡಿದಿಲ್ಲ. ಹಾಗಾದ್ರೆ MGB ಸೋಲಿಗೆ ಕಾರಣಗಳೇನು? ಕಾರಣಗಳಂತ ಹೇಳಿದ್ರೆ ಬಿಹಾರದಲ್ಲಿ ಮೋದಿ ನಿತೀಶ್ ಜೋಡಿ ಮ್ಯಾಜಿಕ್ ಮಾಡಿದೆ. ಇವರಿಬ್ಬರು ಜೋಡೆತ್ತನ ಹಾಕಿ ಕೆಲಸ ಮಾಡಿದ್ದಾರೆ. ಆ ಜೋಡಿಯ ಮೇಲೆ ಜನ ವಿಶ್ವಾಸ ಇಟ್ಟಿದ್ರು, ಭರವಸೆ ಇಟ್ಟಿದ್ರು, ಹಾಗಾಗಿ ಫಲ ಕೊಟ್ಟಿದೆ. Mahagathbandhan ಸೋಲಿಗೆ ಆಂತರಿಕ ಗೊಂದಲಗಳೇ ಕಾರಣ. ಕಚಾಟ ಇತ್ತು ಆಂತರಿಕವಾಗಿ. ಟಿಕೆಟ್ ಹಂಚಿಕೆ ವಿಚಾರದಲ್ಲೂ ಕೂಡ ಹಾಗೆ ಇತ್ತು, ಪ್ರಚಾರದ ವಿಚಾರದಲ್ಲೂ ಕೂಡ ಹಾಗೆ ಇತ್ತು. ಕೊನೆವರೆಗೂ ಕೂಡ ಎಲೆಕ್ಷನ್ ನಾಳೆದಂದ್ರೆ ಅಲ್ಲಿವರೆಗೂ ಇವರು ಸೀಟ್ ಹಂಚಿಕೆನ ಮಾಡಿರಲಿಲ್ಲ. ನಮ್ಗೆ ಜಾಸ್ತಿ ಕೊಡಿ, ನಿಮ್ಗೆ ಜಾಸ್ತಿ ಕೊಡಿ, ಗುದ್ದಾಟ. ನಾಮಪತ್ರ ಸಲ್ಲಿಕೆವರೆಗೂ ಕೂಡ ಸಾಕಷ್ಟು ಪೈಪೋಟಿ ಇತ್ತು. Rahul Gandhi ಅವರು ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಿ, ಇವರಿಲ್ಲ ನಿಮ್ಮದು ಪಾರ್ಟಿ ಎಷ್ಟೊಂದು ಸ್ಟ್ರಾಂಗ್ ಇಲ್ಲ, ನಿಮ್ಗೆ ಯಾಕೆ ಅಷ್ಟು ಕೊಡೋಣ ಅಂತ ತೇಜಸ್ವಿ ಯಾದವ್ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ಮನೆಗೊಂದು ಸರ್ಕಾರಿ ಉದ್ಯೋಗದ ಗ್ಯಾರಂಟಿ ಟೀಕೆ ಗುರಿಯಾದರು. ಹೆಂಗ್ರಿ 1 ಕೋಟಿ ಸರ್ಕಾರಿ ಉದ್ಯೋಗ ಕೊಡ್ತಾರೆ ಇವರು ಅಂತ. ಆಮೇಲೆ ಮತ ಬ್ಯಾಂಕ್ ಕೈ ತಪ್ಪಿದ್ದು ಸೋಲಿಗೆ ಕಾರಣ. ದಲಿತ ಹಿಂದುಳಿದ ವರ್ಗಗಳ ಮತ ಸೆಳೆಯುವಲ್ಲಿ ಇವರು ವಿಫಲರಾಗ್ತಾರೆ. ವರ್ಕೌಟ್ ಆಗಲಿಲ್ಲ Rahul Gandhi ಅವರ ಓಟ್ ಚೋರಿ ಅಭಿಯಾನ.
ಸಾಕಷ್ಟು ಶ್ರಮ ಹಾಕಿದರು Rahul Gandhi ಅವರು. ಸಾಕ್ಷಿ ಸಮೇತವಾಗಿ ಓಟ್ ಚೋರಿ ಬಗ್ಗೆ ಹೇಳಿದರು. ಆದರೆ ಬಿಹಾರದಲ್ಲಿ ಜನ ಕೇಳಿದ್ರಾ? ಜನರಿಗೆ ಇದು ಬೇಕಾಗಿತ್ತಾ? ಹೌದು, ಅಕ್ರಮ ಆಗಿರಬಹುದು, ಆಗದೇನೋ ಇರಬಹುದು, ಅದು ರಾಜಕೀಯ ಕಾರಣಗಳಾಗಿರಬಹುದು. ಆದರೆ ಜನರು ಅದನ್ನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ನಾವು ಓಟ್ ಚೋರಿ ತಗೊಂಡು ನಾವೇನು ಮಾಡೋಣ್ರಿ, ನಮ್ಗೆ ಜೀವನ ಕಟ್ಕೊಳ್ಳೋಕೆ ಆಸರೆ ಬೇಕು ಅಂತ ಅವರು. ಆಮೇಲೆ ಕೆಲವು ಕ್ಷೇತ್ರಗಳಲ್ಲಿ ಮೈತ್ರಿಕೂಟದೊಳಗೆ ಸ್ಪರ್ಧೆ ಇತ್ತು, ಇವರವರೇ ಫ್ರೆಂಡ್ಲಿ ಮ್ಯಾಚ್ ಆಡ್ದಂಗಿತ್ತು. RJD ವಿರುದ್ಧವೇ ಕಾಂಗ್ರೆಸ್ನ ಅಭ್ಯರ್ಥಿಗಳು ಕಣಕ್ಕಿಳಿದ್ರು ಒಂದು 11ರಿಂದ 12 ಕ್ಷೇತ್ರಗಳಲ್ಲಿ. ಹಾಗಾಗಿ ಅದು ಕೂಡ ಇವರಿಗೆ ಹೊಡೆತವನ್ನು ಕೊಟ್ಟಿದೆ. ತಮ್ಮಷ್ಟಕ್ಕೆ ತಾವೇ ಪರಾಮರ್ಶೆ ಮಾಡಿಕೊಳ್ಳುವಂತಹ ಒಂದು ಸಮಯ ಇದು. ಬಿಹಾರದ ಈ ಫಲಿತಾಂಶ. ದೇಶದ ಭೂಪಟ ನೋಡಿದ್ರೆ ತೆಲಂಗಾಣ, ಕರ್ನಾಟಕ ಎರಡೇ ಕಾಣೋದು ಕಾಂಗ್ರೆಸ್. ಹಾಗಾಗಿ ಹುಡುಕಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೇನೋ ಗೊತ್ತಿಲ್ಲ. ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಬಹಳ ಇದೆ. ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ನಾಯಕರನ್ನ. Rahul Gandhi ಅವರು, ನಾನು ನಡೆದಿದ್ದೇ ದಾರಿ, ನಾನು ಮಾಡಿದ್ದೇ ಆರೋಪಗಳು, ಯಾಕಂದ್ರೆ ಎಲ್ಲ ಕಡೆ ಅವ್ರು ಹೇಳಿದ್ದೇ ಆಗೋದಿಲ್ಲ. ಅವರ ರಾಜ್ಯಗಳಲ್ಲಿ ಅವರೇ ಕಿಂಗ್ ಆಗಿರ್ತಾರೆ. ಈಗ ನೋಡಿ, ನಿತೀಶ್ ಕುಮಾರ್ ಅವ್ರಿಗೆ BJPಯವರು ಒಂದು ಮಾತು ಅಂತಿರಲಿಲ್ಲ. ಈ ಹಿಂದೆಗಳು ಅವ್ರ ಜೊತೆ ಅವರು NDA ಮೈತ್ರಿಕೂಟ ಬಿಟ್ಟು ಬಂದಿದ್ದಾರೆ, RJD ಜೊತೆ ಕೈ ಜೋಡಿಸಿದ್ದಾರೆ, ಜಗಳಗಳಾಗಿದ್ದಾವೆ. ಆದರೆ ಅದನ್ನು ಹ್ಯಾಂಡಲ್ ಮಾಡಿದ್ರು ಅವರು ಬಹಳ ಸೂಕ್ಷ್ಮವಾಗಿ. ಮತ್ತೆ ಅಲ್ಲಿ ಕೈ ಕೊಟ್ಬಿಡ್ತಾರೋ, ಪಲ್ಟಿ ಹೊಡಿತಾರೋ ಅಂತೇಳಿ ಅವ್ರನ್ನ ಹಾಗೇ ವಿಶ್ವಾಸ ತೆಗೆದುಕೊಂಡು ಉಳಿಸ್ಕೊಂಡ್ರು. ಈಗ ಈ ರೀತಿಯಾದಂತಹ ವಿಕ್ಟರಿ ಬಂತು.